ಶ್ರೀ ಭಾರತಿ ಶಾಲೆ ಮುಡಿಪು ಇದರ ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವ ವರ್ಷ. ಈ ಸಂದರ್ಭದಲ್ಲಿ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಅಮೃತ ಮಹೋತ್ಸವ ಸಮಿತಿಯನ್ನು ರಚಿಸಿದ್ದೇವೆ. ಹಾಗೆ ಹಳೆ ವಿದ್ಯಾರ್ಥಿ ಸಂಘವನ್ನು ಕೂಡ ಪುನಶ್ಚೇತನಗೊಳಿಸಲಾಗಿದೆ. ಭಾರತಿ ಶಿಕ್ಷಣ ಟ್ರಸ್ಟ್, ಹಳೆ ವಿದ್ಯಾರ್ಥಿ ಸಂಘ ಮತ್ತು ಅಮೃತ ಮಹೋತ್ಸವ ಸಮಿತಿಯ ಜಂಟಿ ಆಶ್ರಯದಲ್ಲಿ ನಾವೊಂದು ಅಮೃತ ಮಹೋತ್ಸವದ ನೆನಪಿಗಾಗಿ ಶಾಲೆಗೆ ಒಂದು ಒಳ್ಳೆಯ ಕಟ್ಟಡ ರಚನೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು ನೆಲಮಹಡಿಯಲ್ಲಿರುವಂಥ ಕಟ್ಟಡದ ಮೇಲ್ಭಾಗಕ್ಕೆ ಮತ್ತು ಮುಂಭಾಗಕ್ಕೆ ಒಂದು ಹೊಸ ರಚನೆಯನ್ನು ಮಾಡ್ತಾ ಇದ್ದೇವೆ. ನನ್ನ ಹಿಂಭಾಗದಲ್ಲಿ ಇರುವಂಥ ಕಟ್ಟಡ ರಚನೆ ಕೆಲಸಗಳು, ಕಾಮಗಾರಿಗಳು ಭರದಿಂದ ಸಾಗ್ತಾ ಇವೆ. ನವೆಂಬರ್ ಹನ್ನೊಂದು ಹನ್ನೆರಡು ತಾರೀಕಿಗೆ, ಇದೇ ನವೆಂಬರ್ ಹನ್ನೊಂದು ಹನ್ನೆರಡು ತಾರೀಕಿಗೆ ಅಮೃತ ಮಹೋತ್ಸವವನ್ನು ಆಚರಿಸುವಂತ ನಾನು ತೀರ್ಮಾನಿಸಿದ್ದೇವೆ. ಆ ಸಮಯದಕ್ಕೆ ಆಗುವಾಗ ಈ ಕಟ್ಟಡದ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕಾದ್ರೆ ಈ ಶಾಲೆಯಲ್ಲಿ ಕಲಿತ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಪೂರ್ಣ ಸಹಕಾರ ಬೇಕು. ದೂರದ ಊರಿನಲ್ಲಿ, ಪರ ಊರಿನಲ್ಲಿ, ಪರದೇಶಗಳಲ್ಲಿರುವಂಥ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ನಮಗೆ ಈ ಸಂಸ್ಥೆಗೆ ದೇಣಿಗೆಯನ್ನು ನೀಡ್ಬೋದು. ಅದಕ್ಕಾಗಿ ಕ್ಯೂ ಆರ್ ಕೋಡನ್ನು ನಾವು ಕೊಡ್ತಾ ಇದ್ದೇವೆ. ಹಾಗೆಯೇ ನೀವು ಅದು ಜಿ ಪೇ ಅಥವಾ ಯಾವುದೇ ಇ ಪೇಮೆಂಟ್ ಮೂಲಕ ಮಾಡಿದಂಥ ಸ್ಕ್ರೀನ್ಶಾಟನ್ನು ನಮ್ಮ ಸಂಚಾಲಕರ ಮೊಬೈಲ್ ನಂಬರನ್ನು ನಾನು ಈ ಒಂದು ವಿಡಿಯೋದ ಕೆಳಗಡೆ ಕೊಡ್ತೇವೆ. ಅದಕ್ಕೆ ಶೇರ್ ಮಾಡೋದ್ರ ಮೂಲಕ ನಿಮ್ಮ ಮಾಹಿತಿಯನ್ನು, ಪಾವತಿಯ ಮಾಹಿತಿಯನ್ನು ದೃಢೀಕರಿಸ್ಬೋದು. ಆದ್ದರಿಂದ ದಯವಿಟ್ಟು ಕ್ಯೂ ಆರ್ ಕೋಡನ್ನು ಬಳಸಿ ದೂರದಲ್ಲಿರುವಂಥ ವಿದ್ಯಾಭಿಮಾನಿಗಳು ಶ್ರೀ ಭಾರತಿ ಶಾಲೆಗೆ ದೇಣಿಗೆಯನ್ನು ನೀಡುವುದರ ಮೂಲಕ ನಮ್ಮ ಅಮೃತ ಮಹೋತ್ಸವ ಕಟ್ಟಡವನ್ನು ಪೂರ್ಣಗೊಳಿಸಲಿಕ್ಕೆ ತಮ್ಮ ಸಹಾಯ ಹಸ್ತವನ್ನು ನೀಡಬೇಕಾಗಿ ಅಮೃತ ಮಹೋತ್ಸವ ಸಮಿತಿಯ ಪರವಾಗಿ ಅಧ್ಯಕ್ಷನ ನೆಲೆಯಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.